1999ರಲ್ಲಿ ಕಾರ್ಗಿಲ್ ಟೈಮಲ್ಲಿ ಪೂನ್ ಸೆಕ್ಟ್ರಲ್ಲಿದ್ದೆ ನಾನು. ಕಾರ್ಗಿಲ್ ಸಮಯದಲ್ಲಿ ಪೂನ್ ಸೆಕ್ಟ್ರಲ್ಲಿದ್ದೆ. ನನ್ನ ಕಾಲ್ ಫ್ರ್ಯಾಕ್ಚರ್ ಆಗಿ ಮತ್ತೆ 2 ಆಪರೇಷನ್ ಆಗಿ, ಮೂರನೇದಾಗಿ ನಂದು ಬೋನ್ ಗ್ರಾಫ್ಟಿಂಗ್ ಮಾಡಿ ನನ್ನ ಕಾಲು ಇವಾಗ ರಿಪೇರಿ ಮಾಡಿರೋದು. ಇವಾಗಲೂ ಮೊಣಕಾಲಿಂದ ಕಾಲ್ವರೆಗೂ ರಾಡಲ್ಲಿ ನಾನು ನಡೀತಾ ಇರೋದು. 9 ಸ್ಕ್ರೂ ಇದೆ ಇವಾಗಲೂ. 99ರಲ್ಲಿ ಆಮೇಲೆ ನನಗೆ 2000 ಇಸ್ವಿಯಲ್ಲಿ ರೆಸ್ಟ್ಗೆ ಅಂತ MLRC Belgaum ಕಳಿಸ್ಕೊಟ್ರು. 2000 ಇಸ್ವಿಯಲ್ಲಿ ನಮ್ಮ ಕರ್ನಲ್ MB Rana ಅವರು ಒಂದಷ್ಟು ಜಮೀನ್ ಮಾಡ್ಕೊಳ್ಳೋ ಅಂತ ರೆಕಮೆಂಡೇಶನ್ ಲೆಟರ್ ಕಳಿಸಿದ್ರು. ಆಮೇಲೆ ಮತ್ತೆ ನಮ್ದು ಬೆಟಾಲಿಯನ್ OD sector J&K ಹೋಗಿದ್ದಕ್ಕೆ ಅನ್ಫಿಟ್ ಫಾರ್ ಇಂಡಿಯನ್ ಆರ್ಮಿ ಅಂತ ನನ್ನನ್ನು ಕಂಪಲ್ಸರಿ ಡಿಸ್ಚಾರ್ಜ್ ಮಾಡಿಬಿಟ್ರು. 2004 ಬಂದ್ಮೇಲೆ ಇಲ್ಲಿ ಜಮೀನೇ ಇಲ್ಲ ಅಂತ ಶ್ರೀನಿವಾಸಪುರ ಕಳಿಸ್ತಾರೆ. 2000 ಇಸ್ವಿ ಆದ್ಮೇಲೆ ಅಂತವ್ರಿಗೆ, ಅದು ಮುಖ್ಯವಾಗಿ ಬೆಂಗಳೂರಿನವ್ರಿಗೆ ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ. ಒಳ್ಳೊಳ್ಳೆ ಸಾಹುಕಾರರಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ, ನಗರ ವ್ಯಾಪ್ತಿಯಲ್ಲಿ ಜಮೀನಿರುವಂತವ್ರಿಗೆ ಜಮೀನು ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ. ನನಗೆ ಕೊಡೋದಕ್ಕೆ ಜಮೀನಿಲ್ಲ. 2005 ಶ್ರೀನಿವಾಸಪುರ ಕಳಿಸ್ತಾರೆ. 19ರಲ್ಲಿ ಇಲ್ಲಿ ಜಮೀನು ಕೊಡ್ತಾರೆ. ಇವಾಗ ಎಲ್ಲಿಂದ ಬಂತು ಅಂದ್ರೆ 19ರಿಂದ ನಂಗೆ ಇದುವರೆಗೂ ಕೊಡ್ತಾನೆ ಇದ್ದಾರೆ. 2022ರಲ್ಲಿ ನಿಮ್ಮ ಲೋಕಾಯುಕ್ತ SP ಸಾಹೇಬರಿಗೆ ನಾನು ದೂರು ಕೊಟ್ಟಾಗ 10 ಲಕ್ಷ ಡಿಮ್ಯಾಂಡ್ ಇಕ್ಕಿದ್ರು. ಅವಾಗ SP ಸಾಹೇಬ್ರು ಬಂದು 3 ದಿನ ಅರೆಸ್ಟ್ ಮಾಡ್ಕೊಂಡು, ನಿಮ್ ಸಿಬ್ಬಂದಿ ಎಲ್ಲ ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು. 22, ಇವಾಗ 25 ಸರ್. 25 ಆದ್ರೂ ನನ್ಗೆ ಇನ್ನೂ ಕೊಡ್ತಾನೆ ಇದ್ದಾರೆ. ನಿಮ್ಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಮೇಲೆ 2 ಸತಿ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರ ಹತ್ರ ಹೋಗಿದ್ದೀನಿ, ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ. ಇನ್ ಯಾರ ಹತ್ರ ಹೋಗ್ಬೇಕು ಸುಮ್ಮನೆ? ನಮ್ಗೆ ಹಂಗಾರೆ ನ್ಯಾಯನೇ ಇಲ್ವಾ?
2000 ನಾನು ಇಲ್ಲಿಗೆ ಬಂದಿದ್ದು ಸರ್ 2023 ಆಗಸ್ಟ್ ಬಂದೆ ಸರ್. ಅದಕ್ಕೆ ಮುಂಚೆ ಕೂಡ ಇವ್ರಿಗೆ 2-3 ಪ್ರಸ್ತಾವನೆ ಕಳಿಸಿದ್ರು ಸರ್. ಅಲ್ಲಿ ಏನಾಗಿದೆ, 2023 24ವರೆಗೂ, 23ವರೆಗೂ ಸರ್ ಇಲ್ಲಿಂದು ನಾನು I cannot comment on ಅದು ಏನಾಗಿದೆ ಅಂತ. 23 ಆದಮೇಲೆ ಸರ್ ಆ್ಯಕ್ಚುಲಾಗಿ ಇದು ಏನು ಮಿಲಿಟರಿ ಗ್ರ್ಯಾಂಟ್ಸ್ ಭೂಲಭ್ಯತಾ ಪಟ್ಟಿ ಪ್ರಕಾರ ಏನಾದರೂ ಎಕ್ಸೆಸ್ ಲ್ಯಾಂಡ್ ಇದ್ದರೆ ಮಾತ್ರ ಗ್ರ್ಯಾಂಟ್ ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರು ಸರ್. ಬೈ ಬುಕ್ ಹೋದರೆ ಈಗಲೂ ಕೂಡ ಅವ್ರಿಗೆ ನನಗೆ ಕೊಡೋದಕ್ಕೆ ಅವಕಾಶ ಇದೆ. ಯಾಕಂದರೆ ಹಿಂದ್ಗಡೆ ಮಾಡಿರೋ ಮಿಸ್ಟೇಕ್ಸ್ಗೆ ನಾನು ಆನ್ಸರಬಲ್ ಆಗಲ್ಲ ಸರ್. ಆದರೂ ಕೂಡ ನಾನು ಇವ್ರದ್ದು ಒಂದು ಕೂತಬ್ನಳ್ಳಿ ಹತ್ರ ಅಂತ ಒಂದು ಊರಿದೆ ಸರ್, ನಮ್ಮ ಆಚೆಲಕಲ್ 2 ಎಕರೆ ಪ್ರಸ್ತಾವನೆ ಕಳಿಸಿದ್ದೀನಿ ಸರ್ AC ಅವ್ರ ಹತ್ರ. ಅವ್ರು ರಿಮಾರ್ಕ್ಸ್ ಹಾಕಿ ಕಳಿಸಿದ್ರು. ಇವರು ಸ್ಪಾಟ್ ನೋಡಿ ಅದು ವ್ಯವಸಾಯಕ್ಕೆ ಯೋಗ್ಯ ಇಲ್ಲ, ನನಗೆ ಬೇಡ, ಕೊಡೋಂಗಿದ್ರೆ ಸುತ್ತಮುತ್ತ ಕೊಡಿ ಅಂತ ಕೇಳಿದ್ರು ಸರ್. ಉಲ್ಲಪ್ನಳ್ಳಿ ಸರ್ವೆ ನಂಬರ್ 81ಗೆ ಕಳಿಸಿದ್ದೀನಿ ಸರ್. ಅಲ್ಲಿ ಏನಾಗಿದೆ ಸರ್, ಫಿಸಿಕಲಾಗಿ ಲ್ಯಾಂಡ್ ಕಾಣಿಸ್ತಾ ಇದೆ ಸರ್. ಬುಕ್ ರೆಕಾರ್ಡ್ಸಲ್ಲಿ ಚೆಕ್ ಮಾಡಿದಾಗ ನಮಗೆ ಅಕಾರ್ 1ಗೆ ಟ್ಯಾಲಿ ಮಾಡಿಕೊಂಡಾಗ ಈಗ ಸಿಗ್ತಾ ಇರೋಂಥದ್ದು ಇವ್ರು ತೋರಿಸೋ ಸ್ಪಾಟಲ್ಲಿ ಆಲ್ಮೋಸ್ಟ್ ಒಂದು 20 ಗುಂಟ ಸಿಗ್ತಾ ಇದೆ ಸರ್. ಅದನ್ನು ಬಿಟ್ಟು ಎಸ್ ರಾಗುಟ್ಟಳ್ಳಿ ಅಂತ ಒಂದು ಊರಿದೆ ಸರ್, ಅಲ್ಲಿ ಒಂದು 2 ಎಕರೆ ಕೊಡಿಸ್ತೀನಿ ಅಂತ ಹೇಳಿದ್ರು ಸರ್. ಈಗ ಮಧ್ಯದಲ್ಲಿ ಲಾಸ್ಟ್ ಟೈಮ್ DC ಅವ್ರ ಹತ್ರ ನಾನು ಹೋಗಿದ್ದೆ ಸರ್, ಅವ್ರ ಹತ್ರ ಡಿಸ್ಕಸ್ ಸರ್. ಈಗ ಇವ್ರು ಏನು ಹೇಳ್ತಾ ಇದ್ದಾರೆ, ನನಗೆ ಬರೀ ಇಷ್ಟು ಅಲ್ಲಿ ಕೊಡೋದು ಬೇಡ, ಅದನ್ನು ಕ್ಯಾನ್ಸಲ್ ಮಾಡಿ ನಂಗೆ 20 ಗುಂಟ ಪ್ಲಸ್ ರಾಗುಟ್ಟಳ್ಳಿ 2 ಎಕರೆ ಕೊಡಿಸಿ ಕೊಡಿ ಅಂತ ಹೇಳಿದ್ದಾರೆ. 20 ಗುಂಟ ಅದು ನಾನು ಆಲ್ರೆಡಿ ಸ್ಪಾಟ್ ನೋಡ್ಕೊಂಬಂದಿದ್ದೀನಿ, ಸರ್ವೆ ಆಗಬೇಕು ಸರ್. ನಮ್ಮ VS RIS 15 days ಸ್ಟ್ರೈಕಲ್ಲಿದ್ದರು sir. ನಾನೊಂದು 15 ಡೇಸ್ ಲೀವಲ್ಲಿದ್ದೆ. ಇದೆಲ್ಲ ಆಗಿದ್ದು ಆಲ್ಮೋಸ್ಟ್ 1 ಮಂತ್ ಬ್ಯಾಕ್ ಆಗಿದ್ದು ಸರ್. ಅದಕ್ಕೋಸ್ಕರ 1 ಮಂತ್ ಲೇಟ್ ಆಗಿದೆ. ಈಗ ಆಲ್ರೆಡಿ ಇದು ರೆಡಿ ಆಗಿದೆ ಸರ್. 20 ಗುಂಟಾಸ್ ನಾನು ಕಳಿಸ್ಕೊಡ್ತೀನಿ. ಹೆಸರಾಗುಟ್ಟಳ್ಳಿಗೆ ಸರ್ವೆಗೆ ನಾನು ರೆಕಮೆಂಡ್ ಮಾಡಿದ್ದೀನಿ ಸರ್. ವಿತಿನ್ 15-20 ಡೇಸ್ ಅದು ಸರ್ವೆ ಆಗುತ್ತೆ. ಎಷ್ಟು ಲ್ಯಾಂಡ್ ಅವೈಲೇಬಲ್ ಇದೆಯೋ ಅದನ್ನು ನಾನು ಪ್ರಸ್ತಾವನೆ ಕಳಿಸ್ಕೊಡ್ತೀನಿ ಸರ್. ಬಟ್ ಫೈನಲ್ ಆಗಿ ಇದನ್ನು ಗ್ರ್ಯಾಂಟ್ ಮಾಡೋ ಅಥಾರಿಟಿ DC ಅವರು ಸರ್. DC ಅವ್ರ ಹತ್ರ ನಾನೇ ಖುದ್ದಾಗಿ ಕರ್ಕೊಂಡೋಗಿ DC ಅವ್ರ ಹತ್ರ ಡಿಸ್ಕಸ್ಸು ಮಾಡ್ಕೊಂಡು ಬಂದಿದ್ದೀನಿ ಸರ್. ಇವ್ರ ಅಸೋಸಿಯೇಷನಿಂದನೂ 4-5 ಜನ ಬಂದಿದ್ರು ಸರ್. ಅವ್ರಿಗೂ ಹೇಳಿದ್ದೀನಿ, ಏನು ಮಾಹಿತಿ ಹೇಳ್ತಾ ಇದೀನಿ, ಬೈ ಬುಕ್ ಹೋದರೆ ಈಗಲೂ ಕೊಡೋಕ್ಕೆ ಅವಕಾಶ ಇಲ್ಲ ಸರ್. ಬಟ್ ಇವ್ರದ್ದು ಏನಂದರೆ 20 ಇಯರ್ಸ್ ಸ್ಟ್ರಗಲ್, ಮತ್ತು ಹಿಂದ್ಗಡೆ ಮಾಡಿರುವಂಥ ನಮ್ಮವ್ರು ಮಾಡಿರೋ ಮಿಸ್ಟೇಕ್ಸ್ಗೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಒಂದು ಎಕ್ಸೆಪ್ಷನಲ್ ಕೇಸ್ ಅಂತೇಳಿ DC ಅವ್ರ ಅನುಮತಿ ಕೊಟ್ಟರೆ ಕಳಿಸ್ತೀನಪ್ಪ ಅಂತ DC ಅವ್ರ ಹತ್ರ ಹೋಗಿದ್ದೆ. DC ಅವರು ನೋಡ್ರಿ ಏನಾದರೂ ಅವಕಾಶ ಇದ್ದರೆ ನೀವು ನನ್ನ ಪ್ರಸ್ತಾವನೆ ಕಳಿಸಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. 20 ಗುಂಟಾಸ್ದು ನಾನು ರೆಡಿ ಮಾಡ್ತಾ ಇದ್ದೀನಿ ಸರ್. ಇನ್ನು 2 ಏಕರ್ಸ್ದು ಆಲ್ರೆಡಿ ಕಳಿಸಿದ್ದೀನಿ ಸರ್. 2 ಏಕರ್ಸ್ ಅದು ಚೆನ್ನಾಗಿಲ್ಲ ಅಂದಿದ್ದಕ್ಕೋಸ್ಕರ ಅದನ್ನು ನಾವು ಡಿಲೇ ಇತ್ತು. ಈಗ ಮತ್ತೆ ಫ್ರೆಶ್ ಆಗಿ 20 ಗುಂಟಾಸ್ ಪ್ಲಸ್ 2 ಏಕರ್ಸ್ ಹೆಸರಾಗುಟ್ಟಳ್ಳಿ ಹತ್ರ ಸಿಗುತ್ತೆ ಅಂತ ಹೇಳಿದ್ರು. ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅದೇ ಸರ್, ಅದು ತೋರಿಸ್ಬೇಕು ಸರ್.
ಅದು ಯೋಗ್ಯವಾಗಿದೆಯಾ?
ಅವ್ರು ನೋಡ್ಕೊಂಡ್ ಬಂದಿದ್ದಾರೆ ಸರ್, ಅವರು ಯೋಗ್ಯ ಇದೆ ಅಂತ ಹೇಳಿದ್ದಾರೆ. ಬಟ್ ನಾವು ರೆಕಾರ್ಡ್ಸಲ್ಲಿ ನೋಡ್ಬೇಕು ಸರ್, ಲ್ಯಾಂಡ್ ಅವೈಲಬಿಲಿಟಿ ಏನಿದೆ ಅಂತ. ಅದಕ್ಕೆ ಮುಂಚೆ ಏನಾದ್ರು ಅರ್ಜಿಗಳು ಹಾಕೊಂಡಿದ್ದಾರೆ
ನೀವು ನೋಡಿದಿರ ಅದನ್ನ?
ನೋಡಿದೀವಿ ಸರ್.
ಚೆನ್ನಾಗಿದೆಯಾ, ಪರವಾಗಿಲ್ವಾ?
ಸರ್ ಇದು ಚೆನ್ನಾಗಿಲ್ಲ, ಎಲ್ಲ ಮಣ್ಣು ಎತ್ಬಿಟ್ಟಿದ್ದಾರೆ. ಸುಮಾರು ಒಂದು 20 ಅಡಿ ಮೇಲೆ ಮಣ್ಣು ಎತ್ಬಿಟ್ಟಿದ್ದಾರೆ. ಆದ್ರೂ ರೋಡ್ಗಿದೆ ಸರ್. ಅಲ್ಲಿ ಎಲ್ಲ ಬುಟ್ಟೆ ಮೇಲೆ ಹೋಗಿ ನನಗೂ ನನ್ನ ಮಿಸಸ್ಗೆ ಸ್ಮಶಾನ ಕೂಡ ಜಾಗ ಸಿಗಲ್ಲ ಸರ್. ಅಂತ ಜಾಗ ಸರ್ ಅದು. ಅದು ನನಗೆ ಏನಕ್ಕೆ ಬೇಕು ಸರ್? ಎರಡು ಗುಣಿ ತೆಗಿಯಕ್ಕೆ ಜಾಗ ಸಿಗಲ್ಲ ಸರ್ ಅಲ್ಲಿ.
ಸರ್.
ಅಂದ್ರೆ
ಈಗಲೂ
ಈಗ ನೋಡಿದ್ದು.
ಏನಿದೆ ದೂರ?
ಅಲ್ಲಲ್ಲ ಸರ್, ಅದಲ್ಲ, ಹಿಂದಿಂದು
ಈಗಾದ್ರೂ ಅದು ಮಣ್ಣು ಎತ್ತಿದ್ದಾರೆ ಅಷ್ಟೇ, ಪರವಾಗಿಲ್ಲ, ರೋಡ್ಗಿದೆ ಒಂದ್ ಸ್ವಲ್ಪ.
ಅಲ್ಲ, 20 ಗುಂಟೆದಲ್ಲ ನಾನು ಕೇಳ್ತಾ ಇರೋದು.
2 ಎಕರೆ ರಾಗುಟ್ಟಳ್ಳಿ ಅದೇ ಹೇಳ್ತಾ ಇರೋದು
ರಾಗುಟ್ಟಲ್ಲಿ ಅದು ಯೋಗ್ಯವಲ್ಲ, ಆದ್ರೂ ಸ್ವಲ್ಪ ಹೋಗ್ ಬರೋದು ದಾರಿ ಆದ್ರೂ ಇದೆ ಸರ್,
ಸರ್.
ದಾರಿ ಇದೆಯಾ?
ಈಗ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ದಾರಿ ಆದ್ರೂ ಇದೆ ಸರ್.
ಇದು ಇನ್ನೊಂದು ಹೇಳ್ತೀನಿ ಸರ್. ನಮ್ಮ ಚಿಂತಾಮಣಿ ಇರೋದೇ ಲೊಕೇಶನ್ನು ಕಂಪ್ಲೀಟಾಗಿ ರಾಕಿ ಏರಿಯಾ, ಇದು ಅಂಡ್ಯುಲೇಟೆಡ್ ಏರಿಯಾ ಸರ್. ನಮ್ಮದು ಎಲ್ಲೂ ಕೂಡ ನಿಮಗೆ ನಾವು ರೆಡಿ ಮಾಡ್ತೀವಿ. ಮೊದಲು ಬಂದಿರೋಂಥವ್ರು ಭೂಮಿನ ಸಮತಟ್ಟು ಮಾಡ್ಕೊಂಡಿರೋದೇ ಹೊರತು ನಿಮಗೆ ನ್ಯಾಚುರಲ್ ಆಗಿ ಪ್ಲೈನ್ ಆಗಿಲ್ಲ ಎಲ್ಲೂ ಸಿಗೋದು ಕಮ್ಮಿನೇ ಸರ್. ಇರೋದ್ರಲ್ಲಿ ಕಳಿಸಿದ್ವಿ ಸರ್. ಆಗ ಅವರು ಸರಿ ಇಲ್ಲ ಅಂದಿದ್ದಕ್ಕೆ ಅದನ್ನು ವಿಲೆ ಇಡ್ತಾ ಇದೀವಿ ಸರ್. ಅದನ್ನು ಮಾಡ್ತೀವಿ sir. 2 acres 20 guntas. But at the end of the day ಅದಕ್ಕೆ ಅಲ್ಟಿಮೇಟ್ ಇಶ್ಯೂ ನಂದಲ್ಲ ಸರ್. DC ಅವ್ರು ಗ್ರ್ಯಾಂಟ್ ಮಾಡಬೇಕು. ಪ್ರಸ್ತಾವನೆ ಮಾತ್ರ ನಾನು ಇಲ್ಲಿಂದ ಕಳಿಸ್ತೀನಿ ಸರ್. ಅದನ್ನು ಹೇಳಿದ್ದೀನಿ ಸರ್. ವಿತಿನ್ 1 ಮಂತ್ ನಾನು ಪ್ರಸ್ತಾವನೆ ಕಳಿಸ್ಕೊಡ್ತೀನಿ ಸರ್.
ಯಾವುದು ಈ
2 acres plus 20 guntas. But given that, ಒಂದು ನಿಮಿಷ ಇರಿ, ಗಿವನ್ that ಆ 2 ಏಕರ್ಸು ರೆಕಾರ್ಡ್ಸಲ್ಲಿ ಸಿಕ್ಕಿದ್ರೆ ಸರ್ ನನಗೆ ಆ 2 acres plus 20 guntas correct ಇದೆ ಸರ್.
sir 2.25 ಎಕರೆ,
20 ಗುಂಟಾಸ್ ಕಳಿಸ್ಕೊಡ್ತೀನಿ ಸರ್.
1.25 ಎಕರೆ ಸರ್ ಇದು, 1.25 ಎಕರೆ ಇದೆ ಸರ್. ಆದ್ರೂ
ನೀವು ನಾನು ಹೇಳೋಕ್ಕಾಗಲ್ಲ ಶಿವಾನಂದ ರೆಡ್ಡಿ ಅವರೇ, ಸರ್ವೇಯರ್ ಹೇಳಬೇಕು. ಸರ್ವೇಯರ್ನ ನಿಮ್ಮ ಜೊತೆಗೆ ಕಳಿಸ್ಕೊಡ್ತೀನಿ. ಅವ್ರು ಚೈನ್ ಬಿಡ್ತಾರೆ, ಅವ್ರು ಹೇಳಲಿ ಸರ್.
ಸರ್ವೆ ಹೇಳಿರೋ ಇಲ್ಲೇ ತೋರಿಸ್ತೀನಿ ಸರ್, ಅವ್ರು ಹೇಳಿರೋದು.
ನೋಡಿ ಸರ್, ಇದು ಪ್ರಾಬ್ಲಮ್ ಸರ್. ನಾನು ಸರ್ವೇಯರ್ ಹೇಳೋದಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು
ಹಾಂ, ತೋರಿಸಿ.
ಹೋಗಿದ್ದಾರೆ ಸರ್, ಚೈನ್ ನಡೆದಿದ್ದಾರೆ.
ಹೇಳ್ತಾ ಇದಾರಲ್ಲ, ಇದೆ ಎನ್ಫೋರ್ಸ್ಮೆಂಟ್ ಮಾಡಿದಾಗ
ಸರ್, ಕೆಲವು ಸರ್ವೆ ನಂಬರ್ ಎಡವಟ್ಟಿದೆ ಸರ್.
ನೀವು ಕನ್ಕ್ಲೂಸಿವ್ ಆಗಿ ಹೇಳ್ಬೇಕು. ಏನೋ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಲೋಕಾಯುಕ್ತ ಮುಂದೆ ಮಾತಾಡ್ತಾ ಇರೋದು ನಾವು. ಕನ್ಕ್ಲೂಸಿವ್ ಆಗಿ ಸ್ಟೇಟ್ಮೆಂಟ್ ಕೊಡಿ, ಆಗುತ್ತಾ ಇದೆಯಾ ಇಲ್ವಾ ಎಕ್ಸಾಕ್ಟ್ ಆಗಿ ಹೇಳ್ಬೇಕು ನೀವು. ನೋಡ್ತೀನಿ ಮಾಡ್ತೀನಿ ಅಂತೆಲ್ಲ ಹೇಳಕ್ಕಾಗಲ್ಲ.
ಸರ್, ಲಾಸ್ಟ್ ಟೈಮ್ ಹೋದಾಗ ಮೇಲ್ಗಡೆ ಕುಂಟೆ ಒಂದು ಹೆಸರು ಅಂತಿತ್ತು, ಈ ಕಡೆ ಸರ್ವೆ ನಂಬರು ಇತ್ತು ಸರ್. ಸರ್ವೆ ನಂಬರ್ ಏನೂ ಗೊತ್ತಿಲ್ಲ ಸರ್. ಅದು ಸರ್ವೆ ನಂಬರ್ ಯಾರೋ ಬಸ್ ಓನರ್ ಅದಕ್ಕೆ ಆ ನಂಬರ್ ಅವರು ಹತ್ತು ಬಸ್ ಮಾಡಿಸಿಲ್ಲ.
ಹಾ,
ಇದು ಇದೆಲ್ಲ ಏಕ ಆಗಿದೆ ಸರ್.
53 ಪೆಂಡಿಂಗ್ ಇದೆಯಾ?
53 ಇಲ್ಲ ಸರ್.
ಆಯ್ತು ಕೊಡಿ, ನೀವು 1 ಎಕರೆ ಕುಂಟೆ ಕಮಿಟಿ ಯಾವತ್ತು
ಎಷ್ಟು ಎಷ್ಟು ಎಷ್ಟು?
ಸರ್? 1 ಮಂತಲ್ಲಿ ಇದನ್ನು ಪ್ಲಸ್ ಅದನ್ನು ಸರ್ವೆ ಮಾಡಿಸ್ಬೇಕು ಸರ್, ಎರಡೂ ಸೇರಿ ಕಳಿಸ್ಬೇಕು.
ಎರಡು ಎರಡು ಮಾಡಿಸಿ, ಎರಡು ಮಾಡಿ ಕಳಿಸಿ.
ಇದೇ ನನಗೆ ನನ್ನ ಲೈಫ್ ಲಾಂಗ್ ನನ್ಗೆ ಪೂರ್ತಿ ನನ್ನ ಹುಚ್ಚನ್ ಮಾಡ್ಬಿಟ್ರು ಸರ್.
ನೋಡಿ ಇವ್ರೆ
ಚಿಂತಾಮಣಿ ತಾಲೂಕಿಗೆ ಹುಚ್ಚ ಮಾಡ್ಬಿಟ್ಟಿದೆ ನನ್ನನ್ನು. ಬರೀ ವಾರ 10 ದಿನ, ವಾರ 10 ದಿನ, ತಿಂಗಳು ಇದೇ ತಾಗೋಯ್ತು ಸರ್.
ಸರ್, ಇದು ಕ್ಯಾಸ್ಟ್ ಇನ್ಕಮ್ ತರ ಅಲ್ಲ ಸರ್, ಲ್ಯಾಂಡ್ ಗ್ರಾಂಟ್ ಮಾಡ್ತಾ ಇರೋದು.
ನನ್ನ ಲೈಫೇ ಇದಾಗೋಯ್ತು ಸರ್. 25 ವರ್ಷ ನನ್ನ ಲೈಫೇ ಕಳೆದೋಯ್ತು ಸರ್.
ಅಲ್ಲ, ನೀವು ಒಂದ್ ನಿಮಿಷ ಇರಿ ಸರ್, ಒಂದು ಪಾರ್ಟ್ ಮಾತ್ರ ಹೇಳ್ತಾ ಇದ್ದಾರೆ.
ನನಗೆ 3 ಜನ ಮಕ್ಕಳು, ನನ್ಗೆ 3 ಜನ ಮಕ್ಕಳು ಸರ್. ನಾನು ಓದ್ಸೋದೇ ನನ್ ಕಷ್ಟ ಆಗ್ಬಿಟ್ಟಿದೆ ಸರ್.
ಇರಿ ಇರಿ, ಒಂದ್ ನಿಮಿಷ, ಒಂದು ಪಾರ್ಟ್ ಹೇಳ್ತಾ ಇದ್ದಾರೆ ಸರ್. ಸರ್, ಅಲ್ಲಿ ಆಲ್ರೆಡಿ ಹಳೆ ತಹಸೀಲ್ದಾರ್ ತೋರಿಸಿದ್ದಾರೆ, ಬನ್ನಿ ಅಂತಂದ್ರು. ನಮ್ಮ ಕಾರಲ್ಲೇ ಕರ್ಕೊಂಡು ಹೋಗಿ ಸ್ಪಾಟ್ ನೋಡಿದ್ರೆ ಆಲ್ರೆಡಿ ಅದು ಬೇರೆಯವ್ರಿಗೆ ಸ್ಕೆಚ್ ಆಗೋಗಿದೆ ಸರ್. ಸ್ಕೆಚ್ ಆಗಿ 50 ಮಂಜೂರಿ ಆಗಿದೆ. ಅದನ್ನು ಮತ್ತೆ ನಾನು ಹೆಂಗ್ ಸರ್ ಕೊಡೋಕ್ಕಾಗುತ್ತೆ ಸರ್? ಇದು ಪ್ರಾಬ್ಲಮ್ ಏನಂದ್ರೆ ಸರ್, ಗ್ರಾಂಟ್ದು ಎಲ್ಲಿ ಏನಾಗಿದೆ ಅಂತ ಎಕ್ಸಾಕ್ಟ್ ಕ್ಲಿಯರ್ ಪಿಕ್ಚರ್ ನಾವು ಸ್ಪಾಟ್ಗೆ ಹೋಗೋವರೆಗೂ ಗೊತ್ತಾಗ್ತಾ ಇಲ್ಲ ಸರ್. ಈಗ ಓವರಾಲ್ ಆಗಿ ಹೇಳಿದ್ವಿ ಸರ್, ಒಂದ್ ವೀಕಲ್ಲಿ ನಾನು ಬರ್ತೀನಿ ಹೋಗ್ತೀನಿ ಅಂತ ಮಾಡಿದ್ವಿ.
ಏನಾಗಿದೆ ಅಂದ್ರೆ, ಇವರು ಎಕ್ಸ್ ಸರ್ವಿಸ್ ಮನ್ನು ಕೇಳುವಂಥದ್ದು ಹಕ್ಕು ಅಂತ ಕೇಳ್ತಾರೆ. ಇವ್ರಿಗಿಂತ ಮುಂಚೆನೆ ಸುಮಾರು ಜನ 53 ಸುಮಾರು ಜನ ಪೆಂಡಿಂಗ್ ಇರ್ತಾರೆ.
53, 50 ಪೆಂಡಿಂಗ್ ಇರೋವಂಥವ್ರು ಸರ್.
ಅವರು ಅದ್ರ ಮೇಲೆ ಕಣ್ಣು ಹಾಕೊಂಡು ಕೂತ್ಕೊಂಡಿರ್ತಾರೆ. ಇವರು ಹೋಗಿ ಅದನ್ನ ಕೇಳಿದೊಡನೆ ಅವರು ಬೇರೆ ಲಾಬಿ ನಡೆಸಿರ್ತಾರೆ. ಅವ್ರಿಗಿಂತ ಇನ್ನೊಂದು ಕೆಟಗರಿ ಇದೆ. ಆ ಕೆಟಗರಿ ಅವರು ಯಾರಿಗೂ ಗೊತ್ತಲ್ಲದ ಒಳಗಿಂದ ಒಳಗೆ ಹೊಡ್ಕೊಂಡಿರ್ತಾರೆ. ಇವೆಲ್ಲ ಬಹಳಷ್ಟು
ಇದು ಚಿಂತಾಮಣಿ ತಾಲೂಕಲ್ಲಿ ಏನಾಗ್ತಿದೆ ಅಲ್ಲ ಸರ್, ನಮ್ಗೊಂದು ಜಾಗ ತೋರಿಸ್ತಾರ.
ಇಲ್ಲ ಸರ್,
ಇದು ನಿಮ್ಮ ತಾಲೂಕದಲ್ಲಿ ಅಷ್ಟೇ ಅಲ್ಲಪ್ಪ, ಇಡೀ
ನನ್ಗೆ ಇದುವರೆಗೂ ನನ್ಗೆ ಆ ಜಾಗ ತೋರಿಸಿದ ಸರ್. ಆ ತೋರಿಸಿದ್ಮೇಲೆ ಇದು ನೀವು ಮಾಡ್ಕೊಡ್ತೀವಿ ಅಂತಾರ. ಆಮೇಲೆ ಅದೇ ತಾಲೂಕು ಆಫೀಸಲ್ಲೇ ಇದಾರೆ ಪುಣ್ಯಾತ್ಮರು. ಆ ಪುಣ್ಯಾತ್ಮರು ಬೇರೆಯವ್ರಿಗೆಲ್ಲ ಅಬ್ಜೆಕ್ಷನ್ ಹಾಕ್ತಾರೆ, ಇಲ್ಲ ಅಂದ್ರೆ ಏನೋ ಒಂದು ಈ ತರ ಇದೆ ಸರ್.
ಇಲ್ಲ, ಇದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇದೆಯಾ? ಬೇರೆಯವ್ರ ಹತ್ರ ಹಾಕ್ಸಿದ್ದಾರೆ ಅಂತ, ಬೇರೆಯವ್ರ ಹತ್ರ ಹಾಕ್ಸಿರೋದು ಪ್ರೂಫ್ ಇದೆಯಾ?
ಸರ್ ಇವಾಗ
ಕೊಡಿ, ಪ್ರೂಫ್ ಇದ್ರೆ ಕೊಡಿ, ಈಗ ಇಲ್ಲೇ ಕೊಡಿ, ಪ್ರೂಫ್ ಇದ್ರೆ ಕೊಡಿ.
ಇದೆ ಇದೆ ಈಗ ಈ ಆನ್ಸರ್ ಮಾತ್ರ ಹೇಳಿದೆ ಸರ್.
ಈಗ ಸರ್, ಅವರು ಬೇಸ್ಲೆಸ್ ಆಗಿ ಅವ್ರು ಮಾಡಿಸಿದ್ದಾರೆ ಇವ್ರು ಮಾಡಿಸಿದ್ದಾರೆ ಅಂದ್ರೆ ನಾವು ಹೆಂಗ್ ಸರ್ ಉತ್ತರ ಕೊಡೋಕ್ಕಾಗುತ್ತೆ? ಅದು ಮೀಡಿಯಾ ಇಲ್ಲೇ ಇದೆ ಸರ್.
ಒಂದ್ ತಿಂಗಳು ಕ್ಲಿಯರ್ ಆಗುತ್ತೆ ಬಿಡಿ, ಕ್ಲಿಯರ್
ಒಂದ್ ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ.
ಸರ್ ಅಲ್ಲಿ ಬಹಿರಂಗದಲ್ಲಿ ಕರ್ಕೊಂಡಾಗ ಇದೇ ಪುಣ್ಯಾತ್ಮ ಅಲ್ಲಿದ್ದ ಒಂದು 150 ಜನ ಸೇರಿಸಿದ ನಾವು ಪುಣ್ಯಾತ್ಮ ಅಲ್ಲೇ.
ಆಗುತ್ತಲ್ಲ.
ಅಂದ್ರೆ ಅವ್ರೆಲ್ಲ ಅಬ್ಜೆಕ್ಷನ್ ಹಾಕ್ಸಿ ಅಂತ ಹಿಂದೆ ಅದಕ್ಕಿನ್ನ
ಕೊಡಿ, ಈಗ ಅವ್ರು ಸೇರಿಸಿದಾರೆ ಅನ್ನೋದಕ್ಕೆ ಪ್ರೂಫ್ ಕೊಡಿ.
ಇಲ್ಲ ಬರ್ರಿ ಇವ್ರೆ ಇವ್ರೆ
ನಾನು ಹೋಗಿ ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗಕ್ ಮೊದಲು 150 ಜನ ಅಲ್ಲಿದ್ದಾರೆ ಸರ್.
ಸರ್, ಈಗ ಯಾವುದೇ ಒಂದು ವಿಚಾರ ನಾವು ಗುಟ್ಟಾಗಿ ಮಾಡೋಕ್ಕಾಗುತ್ತೆ ಸರ್?
ಸಾಹೇಬ್ರು ಹೇಳಿದ್ರಲ್ಲ, ಇರಪ್ಪ.
ಏ ಇರಿ,
ಯಾವ್ದೇ ಒಂದು ನಂಬರ್ ಅಲ್ಲಿ ನಮ್ಗೆ ಸರ್ ಇವಾಗ 100 ಎಕರೆ ಇದ್ರೆ 100 ಎಕರೆ ನಮ್ಗೆ 10% ಅಂದ್ರೆ 10 ಎಕರೆ ಕೂಡ ಪ್ರಾವಿಷನ್ ಇದೆ. ನಮ್ಗೆ ಕೊಡ್ತೀರಾ, ಬೇರೆಯವ್ರು ಕೊಡಕ್ ಆಗುತ್ತಾ? ನಮ್ಗೆ ಆಗೋದಿಲ್ಲ.
ಯಾರು ಕೊಟ್ಟಿದ್ದೀವಿ?
ಏ
ಸಿಂಗಲ್ ಆಗಿ ಮಾತಾಡ್ತಾರೆ ಸರ್. ನಾನೇನ್ ಮಾಡಿಲ್ಲ ಅಂತ
ಅಲ್ಲ ಸರ್, ಅಲ್ಲ ಸರ್, ನೀವು ಯಾಕೆ ಅಧಿಕಾರದಲ್ಲಿ ಇದ್ದೀವಿ ಅಂತ
ಒಂದ್ ಸೀನಿಯರ್ ಅಂತ.
ಸರ್, ಇದೇ ಸರ್ ಪ್ರಾಬ್ಲಮ್. ಈ ತರ ವಿಡಿಯೋಸ್ ಮಾಡೋದು
ನೀವು
ನಾನು ಕೆಲಸ ಮಾಡಕ್ ಬಂದು ನೀವು ಏನ್ ಮಾಡ್ಬೇಕು?
ಈಗ ಒಂದು ತಿಂಗಳು ನಾವು ಟೈಮ್ ಕೊಟ್ಟಿದ್ದೀವಿ ಅವ್ರಿಗೆ.
ಸರ್.
ಆ ಒಂದು ತಿಂಗಳಲ್ಲಿ ಅವ್ರದ್ದು ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ನನ್ನ ಹತ್ರ ಬನ್ನಿ, ಅದೇನ್ ಮುಂದೆ ದಾರಿ ನೋಡ್ಬೇಕು ಮಾಡೋಣ, ಆಯ್ತಾ? ಒಂದ್ ತಿಂಗಳಲ್ಲಿ
ನಾನೊಬ್ಬ ಡಿಸೇಬಲ್ ಸರ್, ನಾನು ನಿಂತ್ಕೊಳಕ್ ಆಗಲ್ಲ ಸರ್ ಗಂಟೆ.
ತೊಂದರೆ ಇಲ್ಲ, ನಾನು ಹೇಳಿದ್ದಲ್ಲ ನಿಮ್ಗೆ, ಅದಕ್ಕೇನೆ ನೀವು ಸ್ವಲ್ಪ ಪೇಷನ್ಸ್ ಇಂದ.
ನನಗೆ ಈ ತರ ತೊಂದರೆ ಕೊಡೋದು ಸರ್ ಇವರು.
ನನಗೆ ಗೊತ್ತಾಯ್ತು ನಿಮ್ಮ ಕಷ್ಟ ಏನಿದೆ, ಪಾಪ ನಿಮಗೆ ತುಂಬಾ ಕಷ್ಟ ಆಗಿದೆ, ಇಷ್ಟು ದಿನ ವೆಯ್ಟ್ ಮಾಡಿದಿರಿ. ಇನ್ನೂ ಒಂದ್ ತಿಂಗಳು ಕೇಳ್ತಾ ಇದ್ದಾರೆ ತಹಸೀಲ್ದಾರ್ ಅವರು, ಅದನ್ನ ಮಾಡಿಸ್ಕೊಡೋಣ ಅಂತ ಹೇಳ್ತಾ ಇದ್ದಾರೆ. ಅವರೇ they have taken initiation, ನಾವು ಸೂಪರ್ವೈಸ್ ಮಾಡ್ತೀವಿ. ದಯವಿಟ್ಟು ಕೂತ್ಕೊಳ್ಳಿ. ನೆಕ್ಸ್ಟ್ ಯಾರಾದ್ರೂ.